ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಅಂಗವಾಗಿ ಅಟಲ್ ಜೀ ಸ್ಮರಣಾ ಕಾರ್ಯಕ್ರಮಕ್ಕೆ ಹುಬ್ಬಳ್ಳಿಯಲ್ಲಿ ನಿನ್ನೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿ.ಟಿ.ರವಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಪ್ರದೀಪ್ ಶೆಟ್ಟರ್, ಶಾಸಕ ಮಹೇಶ್ ಟೆಂಗಿನಕಾಯಿ ಹಾಗೂ ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು.
ಲೋಕಸಭಾ ಕ್ಷೇತ್ರದ ಯುವ ಮೋರ್ಚಾ
ಅವರೇ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಗಣ್ಯರು, ಅವರಿವರು ಅಲ್ಲಾರ್ದೇ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಗಣ್ಯರು.
ಸಿ.ಟಿ.ರವಿ, ಎಲ್ಲಾ ಪಕ್ಷಗಳ ಅಚ್ಚುಮೆಚ್ಚಿನ ನಾಯಕರಾಗಿದ್ದ ವಾಜಪೇಯಿ ಅವರು ಅಜಾತಶತ್ರುವಾಗಿದ್ದರು. ಅವರು ಕಂಡಿದ್ದ ಕನಸುಗಳನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಕಾರ್ಯರೂಪಕ್ಕೆ ತರುತ್ತಿದ್ದಾರೆ ಎಂದರು.
ಇಂಥ ಪಕ್ಷಗಳನ್ನೆಲ್ಲ, ಸಮತಾ ಪಕ್ಷ, ಇಂಥ ಪಕ್ಷಗಳನ್ನೆಲ್ಲ ಇಪ್ಪತ್ನಾಲ್ಕು ಪಕ್ಷಗಳನ್ನ ಒಟ್ಟುಗೂಡಿಸ್ಕೊಂಡು ಸುಭದ್ರ ಸರ್ಕಾರ ನೀಡಿದ್ರು. ಬಹುಶಃ ಅಟಲ್ ಬಿಹಾರಿ ವಾಜಪೇಯಿ ಎರಡ್ ಸಾವಿರದ ನಾಲ್ಕರಲ್ಲಿ ಸೋಲ್ದೇ ಇದ್ದಿದ್ರೆ, ಆ ಪರಿವರ್ತನೆ ಕಾಲದಲ್ಲಿ ಸೋತ್ ಬಿಟ್ರು, ನಮ್ಮ ಸರ್ಕಾರ ಬರಲಿಲ್ಲ. ಅಕಸ್ಮಾತ್ ಸೋಲ್ದೇ ಇದ್ದಿದ್ರೆ ಇವತ್ತು ಮೋದಿ ಅವರು ಸಾಧಿಸಿದ್ದನ್ನ ಹತ್ತು ವರ್ಷ ಮುಂಚಿತವಾಗಿ ಅಟಲ್ ಬಿಹಾರಿ ವಾಜಪೇಯಿ ಸಾಧಿಸ್ತಿದ್ರು.
ಮಹೇಶ್ ಟೆಂಗಿನಕಾಯಿ, ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶದ ರಸ್ತೆ ಸಂಪರ್ಕಕ್ಕೆ ಬಲ ತುಂಬಿದ್ದರು.
ಸರ್ಕಾರವನ್ನು ನಡೆಸ್ತಕ್ಕಂಥ ಪರಿಸ್ಥಿತಿ ಅವಾಗ ಅನೇಕರು ಕೇಳ್ತಾ ಇದ್ರು, ನಿಮ್ಮ ಭಾರತೀಯ ಜನತಾ ಪಾರ್ಟಿ ಮ್ಯಾನಿಫೆಸ್ಟೋದಲ್ಲಿ ಜನಸಂಖ್ಯೆಯಿಂದ ಹಿಡ್ಕೊಂಡು ಜನತಾ ಪಾರ್ಟಿ ಆಗಲಿ ಭಾರತೀಯ ಜನತಾ ಪಾರ್ಟಿ ಆಗಲಿ ಕೂಡ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಹೇಳ್ತಾ ಇದ್ರಿ, ತ್ರಿಬಲ್ ತಲಾಕ್ ಬಗ್ಗೆ ಹೇಳ್ತಾ ಇದ್ವಿ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಬಗ್ಗೆ ಹೇಳಕ್ ಹೇಳ್ತಾ ಅಂತ ಹೇಳುವಂತ ವಿಷಯಗಳನ್ನ ತಾವೆಲ್ಲರೂ ಹೇಳ್ತಾ ಇದ್ರಿ.
ಅವರ ಅನೇಕ ಯೋಜನೆಗಳು ಇಂದು ಸಾಕಾರಗೊಳ್ಳುತ್ತಿವೆ. ಅವರ ಅಂದಿನ ಮಹತ್ವದ ನಿರ್ಣಯಗಳಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತಷ್ಟು ಶಕ್ತಿ ತುಂಬುತ್ತಿದ್ದಾರೆ ಎಂದು ಹೇಳಿದರು.
ಆದ್ರೆ ನಿಮ್ಮದೇ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾಕೆ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನ ಅವಾಗ ವಾಜಪೇಯಿ ಅವ್ರು ಹೇಳಿದ್ರು, ಒಂದು ಕಾಲ ಬರುತ್ತೆ ಭಾರತೀಯ ಜನತಾ ಪಾರ್ಟಿ ಸ್ವಂತ ತನ್ನ ಬಲದ ಮ್ಯಾಗ ನಿಲ್ಲುತ್ತ, ಅವಾಗ ನಾವು ಏನು ವಿಶ್ವಾಸವನ್ನು ಕೊಟ್ಟಿದ್ವಿ, ಜನರಿಗೆ ಆಶ್ವಾಸನೆ ಏನ್ ಕೊಟ್ಟಿದ್ವಿ, ಹಂಡ್ರೆಡ್ ಪರ್ಸೆಂಟ್ ನೆರವೇರಿಸ್ತಾರ ಅಂತಕ್ಕಂಥ ಮಾತನ್ನ ಅಟಲ್ ಬಿಹಾರಿ ವಾಜಪೇಯಿ ಹೇಳಿದ್ರು.